ಏನು ಹೇಳಿದ್ದಾರೆ ಮೇಡಮ್? ಜೈಲಲ್ಲಿ ಸಿಗೋದು ಕ್ರಿಮಿನಲ್ಸ್, Darshan ಒಬ್ಬರನ್ನೇ ಹೈಲೈಟ್ ಮಾಡೋದು ಎಷ್ಟು ಸರಿ? ಕಾಮನ್ ಸೆನ್ಸ್ ಇಟ್ಕೊಂಡೇ ನಾವು ಮಾತಾಡ್ತಿರೋದ್ರಿ ಮೇಡಮ್. ನಿಮಗೂ ಅಥವಾ ನಿಮ್ಮ ಜೊತೆಲಿದ್ದವ್ರಿಗೋ ಕಾಮನ್ ಸೆನ್ಸ್ ಇಲ್ದಿದ್ರೆ ನಾವಲ್ಲ ಅದಕ್ಕೆ responsible. I can understand your position, I can understand it. ಈ ಕಡೆ ಸಾರ್ವಜನಿಕ ಜವಾಬ್ದಾರಿ, ಇನ್ನೊಂದು ಕಡೆ ವೈಯಕ್ತಿಕವಾಗಿ ಇರಬಹುದಾದಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಇರುವ ಭಾವನೆ. I can understand it. Common sense ಇಟ್ಕೊಂಡೇ ಮಾತಾಡ್ತಿರೋದು, ಏನೇ ಬಕ್ರಾಗಳಲ್ಲ ಇಲ್ಲಿ ನಾವು. ಜೈಲೊಳಗಡೆ ಕ್ರಿಮಿನಲ್ಗಳಿರ್ತಾರೆ ಅಂತ ಇಲ್ಲದೆ ಇರೋಷ್ಟು ಗೊತ್ತಿಲ್ಲದೆ ಇದ್ದಿದ್ರೆ ಇಷ್ಟು ವರ್ಷ ನಾವು ಪ್ರೊಫೆಷನಲ್ ಇರ್ತಿರ್ಲಿಲ್ಲ, ಮನೆಗೆ ಹೋಗ್ತಿದ್ವಿ. ಕ್ರಿಮಿನಲ್ಸೇ ಇರ್ತಾರೆ ಅಂತ ಅದನ್ನೇ ಹೈಲೈಟ್, ಯಾರನ್ನು ಹೈಲೈಟ್ ಮಾಡಬೇಕು ಅಂತ ಆರ್ಡರ್ ಕೊಡಿ ಮೇಡಮ್, ಆ ಪ್ರಕಾರನೇ ನಡ್ಕೊಳ್ತೀವಿ. ಯಾರನ್ನು ಹೈಲೈಟ್ ಮಾಡಬೇಕು ಈ ಪ್ರಕರಣದಲ್ಲಿ? ಹಾಗಾದರೆ ಯಾರನ್ನ? It's a case of super famous ವ್ಯಕ್ತಿ. ಆಗ ಯಾರು ಹೈಲೈಟ್ ಆಗ್ತಾರೆ ಅಂತ ನೀವು ರಾಜಕಾರಣದಲ್ಲಿದ್ದವರು ನಿಮಗೆ ಗೊತ್ತಿಲ್ವಾ? ಮಂಡ್ಯ ಎಲೆಕ್ಷನಲ್ಲಿ ನಿಮ್ಮನ್ನು ಹೈಲೈಟ್ ಮಾಡಿದೆ, ಅಥವಾ Darshan ಅಂಡ್ ಯಶ್ನ ಅವತ್ತು ಹೈಲೈಟ್ ಮಾಡಿದೆ, ಬೇರೆಯವ್ರನ್ನ ಹೈಲೈಟ್ ಯಾಕೆ ಮಾಡ್ತಾ ಇಲ್ಲ ನೀವು, ನಮ್ಮನ್ನು ಯಾಕೆ ಮಾಡ್ತಿದ್ದೀರಿ ಅಂತ ಯಾಕೆ ಕೇಳಿಲ್ಲ ಅವತ್ತು?
Beautiful point.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.